ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ ದೂರ ಮಾಡಬೇಕು ಅಂತ ಜಿ ಪಿ ಜಿ ಪಿ ಕುಟುಂಬನೇ ಪ್ಲಾನ್ ಮಾಡ್ಕೊಂಡಿದೆ. ಈ ಕಡೆ ಬೃಂದ ಅಂತೂ ಒಂದು ಹೆಜ್ಜೆ ಮುಂದೆ ಇದ್ದಾಳೆ. ಹಾಗಿದ್ರೆ ಏನಾಯ್ತು, ಇವರಿಬ್ಬರನ್ನ ದೂರ ಮಾಡೋಕೆ ಸಾಧ್ಯ ಆಯ್ತಾ ಬೃಂದಾಗೆ? ಖಂಡಿತ ಇಲ್ಲ. ಹಾಗಿದ್ರೆ ಅರ್ಜುನ್ನ ಮದುವೆ ಮಂಟಪದಿಂದ ಎಸ್ಕೇಪ್ ಆಗಿ ಭಾರ್ಗವಿ ಮತ್ತೆ ಸಂಧ್ಯಾನ ಕಾಪಾಡೋಕೆ ಹೋಗ್ತಾರೆ. ಆದ್ರೆ ಇಲ್ಲಿ ಶಕ್ತಿ ಪ್ರಸಾದ್ ಬೇರೆಯದೇ ಒಂದು ತಂತ್ರವನ್ನ ಹೂಡಿದ್ದಾರೆ. ಹಾಗಿದ್ರೆ ಇಲ್ಲಿ ಅರ್ಜುನ ಭಾರ್ಗವಿ ಮತ್ತೆ ಸಂಧ್ಯಾನ ಕಾಪಾಡೋಕೆ ಹೋಗಿ ಅವರೇ ಅಪಾಯಕ್ಕೆ ಸಿಕ್ಕಿ ಬೀಳ್ತಾರ, ಅಥವಾ ಇಲ್ಲಿ ಅರ್ಜುನ್ ಅವರನ್ನ ಕಾಪಾಡದೆ ದೇವಸ್ಥಾನಕ್ಕೆ ಭಾರ್ಗವಿಯನ್ನ ಕರ್ಕೊಂಡು ಬಂದು ಎಲ್ಲರ ಮುಂದೆ ತಾಳಿ ಕಟ್ಟೆ ಬಿಡ್ತಾರ? ಏನಾಗುತ್ತೆ, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲ ನಿಜವಾಗ್ಲೂ ಕೂಡ ಭಾರ್ಗವಿ ಆ ಸಂಧ್ಯಾನ ಕಾಪಾಡಬೇಕು, ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ತುಂಬ ಶ ಪ್ರಯತ್ನವನ್ನ ಕೂಡ ಮಾಡ್ತಿದ್ದಾಳೆ. ಸತತ ಪ್ರಯತ್ನದ ಫಲವಾಗಿ ಖಂಡಿತವಾಗ್ಲೂ ಜಸ್ಟ್ ಇನ್ನು ಒಂದು ದಿನದಲ್ಲಿ ಸಂಧ್ಯಾಗೆ ನ್ಯಾಯ ಸಿಗೋದ್ರಲ್ಲಿದೆ. ಇದರ ನಡುವೆ ಸಂಧ್ಯಾನ ತುಂಬಾ ಸೇಫ್ ಪ್ಲೇಸ್ ಅಲ್ಲಿ ಇಡಬೇಕು ಅಂತ ಯೋಚನೆ ಮಾಡಿದಂತಹ ಭಾರ್ಗವಿ ಅರ್ಜುನ್ ಜೊತೆ ಕೂಡಿ ಇರಿಸ್ಬೇಕು ಅಂತ ಅನ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಅರ್ಜುನ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ. ಇತ್ತ ಕಡೆ ಸಂಧ್ಯಾಗೆ ಧೈರ್ಯ ಕೂಡ ಹೇಳ್ತಿದ್ದಾರೆ, ಭಾರ್ಗವಿ ಏನೂ ಆಗೋದಿಲ್ಲ, ನಾಳೆ ನಿನ್ ಪರವಾಗಿ ಖಂಡಿತ ನ್ಯಾಯ ಬರುತ್ತೆ, ಖಂಡಿತ ನ್ಯಾಯ ಸಿಗತ್ತೆ, ತೀರ್ಪು ನಿನ್ ಪರವಾಗಿ ಇರತ್ತೆ, ಬಟ್ ಅಲ್ಲಿ ತನಕ ಸೇಫ್ ಆಗಿರ್ಬೇಕು ನೀನು ಅಂತ ಹೇಳ್ತಾರೆ. ಬಟ್ ಇಲ್ಲಿ ಸಂಧ್ಯಾ ಒಂದ್ ರೀತಿ ಗಾಬರಿಯಲ್ಲಿದ್ದಾರೆ, because ಅವರು ತುಂಬಾ ಚೆನ್ನಾಗಿ ಗೊತ್ತಿದ್ದಾರೆ ರೌಡಿಗಳು ತನ್ನನ್ನ ಸುತ್ತುವರಿತಿದ್ದಾರೆ ಅಂತ. ಆದ್ರೆ ಆ ವಿಷಯನ ಭಾರ್ಗವಿಗೆ ಹೇಳಿಲ್ಲ. ಬಟ್ ಇಲ್ಲಿ ಭಾರ್ಗವಿ ಅನ್ಕೋತಾರೆ ಸಂಧ್ಯಾ ತುಂಬಾ ಭಯ ಪಡ್ತಿದ್ದಾಳೆ ಅಂದ್ರೆ ಖಂಡಿತವಾಗ್ಲೂ ಕೂಡ ಅರ್ಜುನ್ ಅವರ ಮನೆಗೆ ಹೋಗೋದಕ್ಕೆ ಹೆದರುತ್ತಿರ್ಬೋದು, ಬೇಡ ಬಿಡು ಅಂತ ಯೋಚನೆ ಮಾಡಿದ. ನೀನು ಅರ್ಜುನ್ ಜೊತೆ ಹೋಗೋದಕ್ಕೆ ಹೆದರ್ಕೋತಿದ್ರೆ ಸರಿ ಆಯ್ತು ಬಿಡು, ನಿನ್ನನ್ನ ಮನೆ ಕರ್ಕೊಂಡು ಹೋಗ್ತೀನಿ, ನಿಮ್ಮ ಮನೆಗೆ ಬಿಟ್ಟು ಅಲ್ಲಿಂದ ನಾನೇ ಸೇಫಾಗಿ ನಿನ್ನ ವಾಪಸ್ ಕರ್ಕೊಂಡು ಬರ್ತೀನಿ ಈ ಕೋರ್ಟಿಂದ ಅಂತ ಹೇಳ್ತಾರೆ. ಆದ್ರೆ ನಾನು ಅರ್ಜುನ್ಗೆ ಕಾಲ್ ಮಾಡಿಬಿಡ್ಬೇಕು, ಯಾಕಂದ್ರೆ ಆಮೇಲೆ ಅರ್ಜುನ್ ಬಂದ್ಬಿಟ್ರೆ ಏನ್ ಮಾಡೋದು ಅಂತ ಅನ್ಕೊಂಡಿದ್ದ. ಅರ್ಜುನ್ ನಂಬರ್ಗೆ ಕಾಲ್ ಮಾಡ್ತಿದ್ದಾರೆ. ಬಟ್ ಫೋನ್ ಬೃಂದ ಹತ್ರ ಇದೆ. ಬೃಂದ ಏನಿದು ಇಲ್ಲೂ ಕೂಡ ಕಾಟ ಕೊಡೋದು ಬಿಡೋದಿಲ್ವಾ ಭಾರ್ಗವಿ ಅಂತ ಅನ್ಕೊಂಡಿದ್ದೆ. ಕಾಲ್ ರಿಸೀವ್ ಮಾಡ್ತಾ ಇಲ್ಲ. ಆದ್ರೆ ಆ ಕಡೆ ಅರ್ಜುನ್ ನಿಜವಾಗ್ಲೂ ಹಸಿಮಣಿ ಏರಿದ್ರು ಕೂಡ ಅವರ ಮನಸ್ಸೆಲ್ಲ ಭಾರ್ಗವಿ ಬಳಿನೇ ಇದೆ. ಜೊತೆಗೆ ಅಲ್ಲಿ ವಿಕ್ಕಿ ಮತ್ತೆ ವಂದನಾ ಇಬ್ರು ಕೂಡ ಸೇರ್ಕೊಂಡಿದ್ದೆ. ಭಾರ್ಗವಿ ಸಂಧ್ಯಾ ಮುಗ ಕತ್ತಿಯನ್ನ ಕೂಡ ಮುಗಿಸ್ತೀವಿ ಅಂತ ಹೇಳಿ ವಿಡಿಯೋ ಸಮೇತವಾಗಿ ತೋರಿಸ್ಬಿಟ್ಟಿದ್ದಾರೆ. ಇತ್ತ ಕಡೆ ವಂದನ ಅಬ್ಬರ ಜೋರಾಗಿದ್ರೆ ಅಲ್ಲಿ ಅರ್ಜುನ್ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ, ದಯವಿಟ್ಟು ನಿಮಗ್ ಬೇಕಾಗಿರೋದು ನಾನಲ್ವಾ, ನಾನಿಲ್ಲಿ ಇದ್ದೀನಿ ತಾನೆ, ಅವರಿಬ್ರಿಗೆ ಯಾವುದೇ ರೀತಿ ತೊಂದರೆ ಕೊಡಬೇಡಿ ಅಂತ. ಬಟ್ ಆದ್ರೂ ಕೂಡ ಇಲ್ಲಿ ವಂದನ ಸಪ್ತಪದಿ ಟೈಮಲ್ಲಿ ಒಬ್ರು ಕತೆ ತಾಳಿ ಕಟ್ಬೇಕಾದ್ರೆ ಇನ್ನೊಬ್ರು ಕತೆ ಮುಗಿಸ್ತಾ ಇರೋದ. ನಮ್ಮ ಮದುವೆ ಎಲ್ಲ ಆಗ್ತಿದ್ರೆ ಅವರಿಗೆ ನಿಜವಾಗ್ಲೂ ಕೂಡ ಅಲ್ಲಿ ಮುಹೂರ್ತ ಫಿಕ್ಸ್ ಆಗಿದೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಅರ್ಜುನ ನೀವು ಮಾಡ್ತಿರೋದು ಸ್ವಲ್ಪ ಕೂಡ ಸರಿ ಇಲ್ಲ ಅಂತ ಹೇಳಿ ರೊಚ್ಚ ಗೆದ್ದೇ ಬಿಡ್ತಾರೆ. ಬಟ್ ಆದ್ರೂ ಕೂಡ ಇದೇ ರೀತಿ ಕಿಚ್ಚು ಅರ್ಚಾಡಿದ್ರೆ ಈಗಲೇ ಅವ್ರ ಕತೆ ಮುಗಿಸ್ಬಿಡ್ತೀವಿ ಅಂತ ಹೇಳಿದ ತಕ್ಷಣ ಅರ್ಜುನ್ ಸೈಲೆಂಟ್ ಆಗ್ಬೇಕಾಗುತ್ತೆ. ಅಲ್ಲಿ ಪುರೋಹಿತರಂತೂ ಏನದು ಹುಡುಗ ಹುಡುಗಿ ಇಷ್ಟೊಂದು ಮಾತಾಡ್ತಿದ್ರಲ್ಲ, ತಾಳಿ ಕಟ್ಟಬೇಕು, ತಡ ಆಗ್ತದೆ, ಆಮೇಲೆ ಎಷ್ಟು ಬೇಕಿದ್ರು ಮಾತಾಡ್ಕೊಳ್ಳಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಜಿ ಪಿ ಪಾಟೀಲ್ ಅಂತೂ ಏನಿದು ನಿನ್ನ ಮದುವೆನೇ ನಡೀತಿರೋದು ಅಂತ ಹೇಳಿ ಹೇಳ್ತಿದ್ದಾರೆ. ನಿನ್ನ ಮದುವೆ ಆಗ್ತಿದೆ, ಮದುಮಗ ನೀನು ಖುಷಿಯಾಗಿರ್ಬೇಕು, ನಗ್ನಗ್ತಾ ಇರು ಅರ್ಜುನ್ ಅಂತ ಹೇಳ್ತಾರೆ. ಇತ್ತ ಕಡೆ ಮಾಂಗಲ್ಯವನ್ನ ಎಲ್ಲರ ಆಶೀರ್ವಾದ ತಗೊಂಡು ಬನ್ನಿ ಅಂತ ಬೃಂದ ಕೊಡ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಮಾಡಿರ್ತಕ್ಕಂಥ ಕಾಲ್ ಕನೆಕ್ಟ್ ಆಗಿಬಿಟ್ಟಿರತ್ತೆ. ಭಾರ್ಗವಿ ಇಲ್ಲಿ ನಡೆದಂಥ ಎಲ್ಲ ವಿಷಯನೂ ಕೂಡ ಕೇಳಿಸ್ಕೊತಾರೆ. ಅಲ್ಲಿ ಅರ್ಜುನ್ ಮದುವೆ ಆಗ್ತದೆ ಅನ್ನೋ ವಿಷಯ ಆಕೆಗೆ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಎಲ್ಲರ ಹತ್ರ ಆಶೀರ್ವಾದ ತಗೊಂಡು ಬಂದಿದ್ದೆ, ಪುರೋಹಿತರಿಗೆ ಮಾಂಗಲ್ಯ ಕೊಟ್ಟ ನಂತರ ಬೃಂದ ನೋಡಿದೆ ಕಾಲ್ ಕನೆಕ್ಟ್ ಆಗಿಬಿಟ್ಟಿದೆ. ಕೇಳಿಸ್ಕೊಂಡ್ರೆ ಕೇಳಿಸ್ಕೊಳ್ಳಿ, ಒಳ್ಳೇದೇ ಆಯಿತು ಅಂತ ಅಂದ್ಕೊಂಡು ಕಾಲ್ ಕಟ್ ಮಾಡ್ತಾರೆ ಬ ಬೃಂದ. ನಂತರ ಅಲ್ಲಿ ಭಾರ್ಗವಿ ಕಣ್ಣೀರು ಹಾಕ್ತಿದ್ದಾರೆ. ಅರ್ಜುನ್ ಆಡಿದ ಎಲ್ಲ ಮಾತುಗಳನ್ನ ಕೂಡ ನೆನಪು ಮಾಡ್ಕೋತಿದ್ದಾರೆ. ಅವತ್ತು ನನಗೆ ಎಂಗೇಜ್ಮೆಂಟ್ ಆಗಿಲ್ಲ, ಯಾವುದೇ ಕಾರಣಕ್ಕೂ ಅವಳನ್ನು ನನ್ನ ಮದುವೆ ಆಗೋದಿಲ್ಲ, ಆ ಮದುವೆ ನನಗೆ ಇಷ್ಟ ಅಲ್ಲ, ನನ್ನ ಲೈಫಲ್ಲಿ ಇರೋದು ನೀವು ಮಾತ್ರ ಅಂತ ಹೇಳಿದ್ದು ಎಲ್ಲವನ್ನ ಕೂಡ ನೆನಪು ಮಾಡ್ಕೊಂಡಿದ್ದೆ. ಏನಿದು, ನೀನೇ ನನ್ನ ಜೀವ, ನೀನೇ ನನ್ನ ಜಗತ್ತು ಅಂತ ಅಂದ್ಕೊಂಡಿದ್ದೆ, ಇಡೀ ಬದುಕು ನಿನಗೋಸ್ಕರ ಅಂತ ಅಂದ್ಕೊಂಡಿದ್ದೆ ಪಾರ್ಥ. ಆದರೆ ನೀವು ನನಗೆ ಮೋಸ ಮಾಡಿಬಿಟ್ರ, ನನ್ನ ಹತ್ರ ಸುಳ್ಳು ಹೇಳಿಬಿಟ್ರ, ಇವತ್ತು ನಿಮ್ಮ ಮದುವೆ ಆಗ್ತದೆ ಅಲ್ಲಿ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ರೆ ಇತ್ತ ಕಡೆ ಸಂಧ್ಯಾ ಬರ್ತಾಳೆ. ಏನಕ್ಕ ಆಯಿತು ಅಂತ ಕೇಳಿದಾಗ ಏನಿಲ್ಲ ಅಂತ ಹೇಳ್ತಾರೆ ಭಾರ್ಗವಿ. ಯಾವುದೇ ವಿಷಯನ ಕೂಡ ಹೇಳೋಕೆ ಹೋಗೋದಿಲ್ಲ. ಅಳ್ತಿದ್ದೀರಾ ನೀವು ಅಂತ ಸಂಧ್ಯಾ ಕೇಳಿದಾಗ ಇಲ್ಲ, ಕಣ್ಣಿಗೇನೋ ಧೂಳು ಬಿತ್ತು ಅಂತ ಹೇಳ್ತಾರೆ. ಇಲ್ಲ, ನನ್ನ ಒಂದು ವೈಯಕ್ತಿಕ ವಿಷಯದಿಂದ ಸಂಧ್ಯಾಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಸಂಧ್ಯಾ ಸೇಫ್ ಆಗಿರಬೇಕು, ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು, ನನ್ನ ಫಸ್ಟ್ ಪ್ರಿಯಾರಿಟಿ ಅದೇನೆ ಅಂತ ಭಾರ್ಗವಿ ಧೈರ್ಯವನ್ನು ತಗೋತಾರೆ. ನೋಡು ಸಂಧ್ಯಾ, ಈಗ ನೀನು ಹೋಗೋಣ ಬಾ ಅಂತ ಹೇಳಿದಾಗ ಅರ್ಜುನಣ್ಣ ಬರ್ತಾರೆ ಅಂತ ಹೇಳಿದ್ರಲ್ವಕ್ಕ ಅಂತ ಸಂಧ್ಯಾ ಹೇಳಿದಕ್ಕೆ ಅರ್ಜುನ್ ಬರುವುದಿಲ್ಲ, ಅವ್ರ ದಾರಿನೇ ಬೇರೆ ನಮ್ಮ ದಾರಿನೇ ಬೇರೆ ಅಂತ ಹೇಳಿ ಭಾರ್ಗವಿ ತುಂಬ ಒಗ್ಗಟ್ಟಾಗಿ ಮಾತನಾಡ್ತಾರೆ. ಬಾ, ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ, ನಿನ್ನನ್ನು ಸೇಫ್ ಮಾಡೋದು ನನ್ನ ಜವಾಬ್ದಾರಿ, ನಿನಗೇನೂ ತೊಂದರೆ ಆಗದೆ ಇರೋ ಹಾಗೆ ನಾನು ನೋಡ್ಕೋತೀನಿ ಅಂತ ಭಾರ್ಗವಿ ಹೇಳ್ತಾರೆ. ಅಷ್ಟರಲ್ಲಿ ಅತ್ತ ಕಡೆ ಸಂಧ್ಯಾ ರೌಡಿಗಳನ್ನ ನೋಡೇ ಬಿಡ್ತಾಳೆ. ಆ ಕಡೆ ಇಂದ ಇಲ್ಲಿ ಭಾರ್ಗವಿ ಸಂಧ್ಯಾ ಮೇಲೆ ದಾಳಿ ಆಗತ್ತೆ. ತಕ್ಷಣ ಇಬ್ಬರು ಕೂಡ ಡಿಸ್ಪೋಸ್ ಆಗಿದ್ದೆ, ಇಬ್ಬರು ಕೂಡ ಓಡಿ ಹೋಗ್ತಿದ್ದಾರೆ. ಅತ್ತ ಕಡೆ ಚೀಸ್ ಮಾಡಿಕೊಂಡು ರೌಡಿಗಳು ಕೂಡ ಅವರನ್ನ ಹಿಂಬಾಲಿಸ್ತಿದ್ದಾರೆ. ಇತ್ತ ಕಡೆ ಅರ್ಜುನ ಏನು ಮಾಡಬೇಡ ಅಂತ ಹೇಳಿ ವಂದನರ ರಿಕ್ವೆಸ್ಟ್ ಮಾಡ್ಕೋತಿದ್ರು. ಇಲ್ಲಿ ವಂದನ ಮಾತ್ರ ಈಗಲೂ ಕೂಡ ಅವಳದೇ ಧ್ಯಾನ ಮಾಡ್ತಿದ್ಯಾ ಅಲ್ವಾ, ಅವಳ ಕತೆ ಅಂತೂ ಮುಗ್ದು ಹೋಗುತ್ತೆ ಅಂತ ಹೇಳ್ತಾರೆ. ನಂತರ ಇಲ್ಲ, ನಾನು ಇದೇ ರೀತಿ ಆದರೆ ಖಂಡಿತವಾಗ್ಲೂ ಅಲ್ಲಿ ಅವ್ರಿಗೆ ತೊಂದರೆ ಆಗ್ಬಿಡತ್ತೆ, ನಾನು ಏನಾದರೂ ಡಿಸೈಡ್ ಮಾಡಲೇಬೇಕು ಅಂತ ಅರ್ಜುನ್ ಯೋಚನೆ ಮಾಡ್ತಿದ್ರೆ ಇಲ್ಲಿ ವಂದನ ಏನು ಮಾಡ್ತೀಯ ಅರ್ಜುನ್, ಅಲ್ಲಿ ಹೋಗಿ ನಿನ್ನ ಟಗರು ಪುಟ್ಟಿನ ಕಾಪಾಡಬೇಕು ಅಂತ ಅಂದ್ಕೊಂಡಿದ್ಯಾ ನೀನು? ಇಲ್ಲಿ ಒಂದು ನನ್ನನ್ನು ಮದುವೆ ಆಗಿ ಜೆ ಪಿ ಅಂಕಲ್ ಮರ್ಯಾದೆ ಉಳಿಸ್ತೀಯೋ ಅಥವಾ ಜೆ ಪಿ ಅಂಕಲ್ ಮರ್ಯಾದೆ ಕಳೀತೀಯೋ, ನೀನು ಯೋಚನೆ ಮಾಡು ಅಂತ ಹೇಳಿ ವಂದನ ಹೇಳ್ತಾಳೆ. ಆದರೆ ಇಲ್ಲಿ ಅರ್ಜುನ್ ಮಾತ್ರ ಇಲ್ಲ, ಜೀವ ಉಳಿಸೋದು ಮುಖ್ಯ ಅಂತ ಅಂದ್ಕೊಂಡಿದ್ದೆ, ನಾನು ಸ್ವಲ್ಪ ವಾಶ್ರೂಮ್ಗೆ ಹೋಗಬೇಕು ಅಂತ ನೆಪ ಮಾಡಿಕೊಂಡು ಅಲ್ಲಿಂದ ಹೋಗ್ತಾರೆ. ಬಟ್ ವಂದನ ವಿಕ್ಕಿನ ಕಳಿಸ್ತಾಳೆ. ವಿಕ್ಕಿ ಕೂಡ ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಏನು ಬಾಬಾ ಹೋಗಿ ಬೇಗ ಅಂತ ಹೇಳ್ತಿದ್ರೆ ಈ ಕಡೆ ಹೇಗಾದರೂ ಮಾಡಿ ವಿಕ್ಕಿಯಿಂದ ಬಚಾವಾಗಿ ಇಲ್ಲಿಂದ ಎಸ್ಕೇಪ್ ಆಗಬೇಕು ಅಂತ ಅನ್ಕೋತಾರೆ. ಅದೇ ರೀತಿಯಾಗಿ ಒಂದು ಕಡೆ ಅವಸ್ಕೊಂಡ್ಬಿಡ್ತಾರೆ ಅರ್ಜುನ್. ಎಲ್ಲಿ ಹೋದ್ರು ಅಂತ ವಿಕ್ಕಿ ಬರ್ತಿದ್ದಾಗೆ ಹಿಂದೆಯಿಂದ ಹೊಡೆದು ಬಾಯಿ ಮುಚ್ಚಿಸಿ ಕಟ್ ಹಾಕಿದ್ದೆ. ಅಲ್ಲಿಂದ ಅರ್ಜುನ್ ದೇವಸ್ಥಾನದಿಂದ ಎಸ್ಕೇಪ್ ಆಗೇ ಬಿಡ್ತಾರೆ.
ದೇವ್ರೆ, ದಯವಿಟ್ಟು ಅಲ್ಲಿ ಭಾರ್ಗವಿ ಸಂಧ್ಯಾಗ ಏನೂ ಆಗದೆ ಇರೋ ಹಾಗೆ ನೋಡ್ಕೊ. ಅಪ್ಪನಿಗೆ ಮೋಸ ಮಾಡಿ ಹೋಗ್ತಿರ್ಬೋದು, ಆದರೆ ಅಪ್ಪಂಗೆ ನಾನು ಯಾಕೆ ಹೋಗಿದ್ದೀನಿ ಅನ್ನೋ ವಿಷಯ ಗೊತ್ತಾದರೆ ಖಂಡಿತ ಆನಂತರ ಅವ್ರು ಸಮಾಧಾನ ಮಾಡ್ಕೋತಾರೆ ಅಂತ ಅನ್ಕೊತೀನಿ ಅಂತ ಹೇಳಿ ಅರ್ಜುನ್ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಇನ್ನೂ ಏನು ಬರಲೇ ಇಲ್ವಲ್ಲ ಅಂತ ಅಂದ್ಕೊಂಡು ಎಲ್ಲರೂ ಕೂಡ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಬೃಂದ ನೀನೇ ಹೋಗಿ ಕರ್ಕೊಂಡು ಬಾ ಅಂತ ಜಿ ಪಿ ಪಾಟೀಲ್ ಹೇಳಿದಾಗ ವಾಶ್ರೂಮ್ ತಾನೇ ಹೋಗಿರೋದು, ಬರ್ತಾನೆ ಬಿಡಿ ಮಾವ ಅಂತ ಬೃಂದ ಹೇಳ್ತಾಳೆ. ಬಟ್ ಅಷ್ಟರಲ್ಲಿ ವಿಕ್ಕಿ ಬಂದದೇ ಇಲ್ಲ, ಅರ್ಜುನ್ ಇಲ್ಲ, ಎಸ್ಕೇಪ್ ಆಗಿ ನನ್ನ ಹೊಡೆದು ಕಟ್ಟಾಕಿ ಎಸ್ಕೇಪ್ ಆಗಿ ಹೋಗ್ಬಿಟ್ಟ ಅಂತ ಹೇಳ್ತಾರೆ. ಈ ಕಡೆ ನಿಜವಾಗ್ಲೂ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಎಂಥ ಕೆಲಸ ಮಾಡಿಬಿಟ್ಟ, ನನ್ನ ಮರ್ಯಾದೆ ಕೆಳೆದ್ಬಿಟ್ಟ ಪಾಪಿ, ನಿಜವಾಗ್ಲೂ ಈಗಲಾದರೂ ನನ್ನ ಮರ್ಯಾದೆ ಉಳಿಸ್ತಾನೆ ಅಂತ ಅಂದ್ಕೊಂಡಿದ್ದೆ, ಮದುವೆನ ನಿಲ್ಲಿಸಿ ನನ್ನ ನಿರ್ಧಾರಕ್ಕೆ ವಿರುದ್ಧವಾಗಿ ಹೋಗ್ಬಿಟ್ನಾ ಅಂತ ಹೇಳಿ ಜಿ ಪಿ ಪಾಟೀಲ್ ಕೆಂಡಾಮಂಡಲ ಆಗ್ತಿದ್ದಾರೆ. ಈ ಕಡೆ ಶಕ್ತಿ ಪ್ರಸಾದ್ ಅಂತೂ ನಿಜವಾಗ್ಲೂ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಿಜವಾಗ್ಲೂ ನಂಬಿ ಇಂಥ ಕೆಲಸ ಮಾಡಬಾರ್ದು, ಎಂಥ ನಂಬಿಕೆ ದ್ರೋಹಿನ ಎತ್ತದ್ಯಾ ಹಾಗೆ ಹೀಗೆ ಅಂತ ಜಿ ಪಿ ಪಾಟೀಲ್ ಮೇಲೆ ಕಿಡಿ ಕಾರ್ತಿದ್ದಾರೆ ಶಕ್ತಿ ಪ್ರಸಾದ್ ಅಂತ ಹೇಳ್ಬೋದು. ನಿನಗೇನು ಸಿಟ್ಟಿಗೆ ಏನು ಬರುತ್ತೆ, ಏನು ಬೇಕಿದ್ರೂ ಮಾಡು ಶಕ್ತಿ, ಖಂಡಿತ ನನಗೇನು ಕೇಳೋದಿಲ್ಲ, ಏನು ಬೇಕಿದ್ರೂ ಅವನಿಗೆ ಶಿಕ್ಷೆ ಕೊಡು, ನನ್ನ ಕಣ್ಮುಂದೆ ಬಂದರೆ ನಾನೇ ಅವನ ಕಥೆಯನ್ನು ಮುಗಿಸ್ಬಿಡ್ತೀನಿ ಅಂತ ಜೆ ಪಿ ಪಾಟೀಲ್ ಹೇಳ್ತಾರೆ. ನಂತರ ರಾಹುಲ್ ಅವರ ಒಂದು ಬಾಡಿ ಗಾರ್ಡನ್ನು ಕರೆದಿದೆ ಶಕ್ತಿ ಪ್ರಸಾದ್ ಅರ್ಜುನ್ ಮೇಲೆ ದಾಳಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅತ್ತ ಕಡೆ ವಂದನ ಇಲ್ಲ, ನಾನು ಅನ್ಕೊಂಡಾಗ ಹಾಗೆ ಆಗತ್ತೆ, ಅವನು ಇಲ್ಲಿಂದ ಎಸ್ಕೇಪ್ ಆಗಿ ಹೋಗಿದ್ದಾನಲ್ವಾ, ಇಲ್ಲ ನಾನು ಏನು ಅನ್ಕೊಂಡ ಅದು ಈಗ ನಡಿಲೇಬೇಕು ಅಂತ ವಂದನ ಹೇಳ್ತಿದ್ರೆ ಅತ್ತ ಕಡೆ ಭಾರ್ಗವಿ ಸಂಧ್ಯಾನ ರೌಡಿಗಳು ಅಟ್ಯಾಕ್ ಮಾಡಿದ್ದಾರೆ. ಇದೆಲ್ಲದರ ನಡುವೆ ಅರ್ಜುನ್ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ, ಭಾರ್ಗವಿ ಸಂಧ್ಯಾನ ಕಾಪಾಡ್ತಾರೆ. ಹಾಗಿದ್ರೆ ಭಾರ್ಗವಿ ಸಂಧ್ಯಾನೇನು ಅರ್ಜುನ್ ಕಾಪಾಡಿದ್ರು, ಬಟ್ ಅರ್ಜುನ್ನ ಕಾಪಾಡೋದು ಯಾರು? ಆ ಕಡೆ ಶಕ್ತಿ ಪ್ರಸಾದ್ ಕಡೆ ರೌಡಿಗಳು ಅರ್ಜುನ್ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಗ್ಬೋದು? ಇಲ್ಲಿ ಅರ್ಜುನ್ ಕೂಡ ಬಚಾವಾಗಿ ಭಾರ್ಗವಿನ ಅದೇ ದೇವಸ್ಥಾನಕ್ಕೆ ಕರ್ಕೊಂಡು ಬಂದು ಅದೇ ಮುಹೂರ್ತದಲ್ಲಿ ಎಲ್ಲರ ಮುಂದೆ ಮದುವೆ ಆಗ್ತಾರೆ. ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿ.